ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾನು ನಿನ್ನೆ ಸಾಯಂಕಾಲ ಐದರು ಮತ್ತು ನೈದರು ಬಗ್ಗೆ ಹೇಳ್ತಾ ಇದ್ದೆ. ಐದರು ಅಂದರೆ ಎರಡೂ ಅಂತ ಅರ್ಥ ಆಗುತ್ತೆ, ನೈದರು ಅಂದರೆ ಎರಡೂ ಅಲ್ಲ ಅಂತ ಆಗುತ್ತೆ. ಇವುಗಳ ಬಗ್ಗೆ ನಿನ್ನೆ ಸಾಯಂಕಾಲ ಹೇಳಿದ್ದೀನಿ. ಇವತ್ತು ಅವುಗಳನ್ನ ಉಪಯೋಗ ಮಾಡಿಕೊಂಡು ವಾಕ್ಯರಚನೆ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅದರ ಜೊತೆಗೆ ನಿಮಗೆ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಅರವತ್ತೊಂಬತ್ತು ಪ್ರತಿಶತ ಅಥವಾ ಅರವತ್ತೊಂಬತ್ತು ಪರ್ಸೆಂಟೇಜು ನೋಡ್ತಾ ಇದ್ದೀರಾ, subscribe ಮಾತ್ರ ಮಾಡ್ತಾ ಇಲ್ಲ. ಮತ್ತು ಕೇವಲ ಮೂವತ್ತೊಂದು ಪರ್ಸೆಂಟೇಜು ಅಥವಾ ಮೂವತ್ತೊಂದು ಪ್ರತಿಶತ subscribe ಮಾಡಿ ನೋಡ್ತಾ ಇದ್ದೀರಾ. ನೀವು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಆದರೆ ನನಗೆ ಸಹಾಯ ಮಾಡೋ ಸಹಾಯ ಮಾಡಲಿಕ್ಕೆ ಆಗುತ್ತೆ ಅಂದರೆ ನೀವು subscribe ಮಾಡಿದರೆ ನನಗೆ ಸಹಾಯ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು subscribe ಮಾಡಿ ಅಂತ ಹೇಳುತ್ತಾ ಇವತ್ತಿನ ಶಬ್ದಗಳು ಆಫನ್ ಯೂಸ್ ವರ್ಡ್ಸಲ್ಲಿ ನೈದರು ಮತ್ತು ಐದರು ಹೇಳ್ತಾ ಇದ್ದೀನಿ. ಐದರು ಅಂದರೆ ಎರಡೂ ಅಂತ ಆಗುತ್ತೆ, ನೈದರು ಅಂದರೆ ಎರಡೂ ಅಲ್ಲ ಅಂತ ಆಗುತ್ತೆ. ಇವತ್ತು ಅವುಗಳನ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಆಫನ್ನು ಯೂಸ್ಡು ವರ್ಡ್ಸಲ್ಲಿ Roman number twenty seven ಐದರು ಅಂದರೆ ಎರಡೂ ಒಂದಾಗುತ್ತೆ, ನೈದರು ಅಂದರೆ ಎರಡೂ ಅಲ್ಲ ಅಂತಾಗುತ್ತೆ. ಈ ಎರಡು ಆಫನ್ನು ಯೂಸ್ಡು ವರ್ಡ್ಸ್ನ ಇಟ್ಕೊಂಡು ನಾನು ವಾಕ್ಯ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇ ಮಾತು ಹೇಳ್ತೀನಿ ನೋಡಿ, ಎರಡೂ ಮಕ್ಕಳು ಬುದ್ಧಿವಂತರು ಅನ್ಲಿಕ್ಕೆ ನಾವು ಹೇಳ್ಬೇಕು either of children is clever. ಹಾಗೆ ಇನ್ನೊಂದು ಹೇಳ್ಬೋದು, either of children are clever. Children ಅನ್ನೋದು ಪ್ಲೂರಲ್ಲು ಅಂದರೆ ಬಹುವಚನ ಆಗುತ್ತೆ. ನೀವು either of children is clever ಅನ್ಬೋದು ಅಥವಾ either of children are clever ಅಂತ ಆಗುತ್ತೆ. ಎರಡು ಕರೆಕ್ಟು, ಎರಡು ಸರಿ ಇದೆ. Second sentence after using either is ಇಬ್ಬರು ಮನೆಯಲ್ಲಿ ಇಲ್ಲ ಅನ್ಲಿಕ್ಕೆ ಇಂಗ್ಲೀಷ್ ಹೇಳಬೇಕು either of them are not at home. ಅಂದರೆ ಇಬ್ಬರು ಮನೆಯಲ್ಲಿ ಇರೋದಾಗುತ್ತೆ. ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ either of them are not at home ಅನ್ಬೇಕಾಗುತ್ತೆ. Third sentence is that ನನ್ನ ಇಬ್ಬರು ಮಕ್ಕಳಿಗೆ ಸಾರಿ ನನ್ನ ಇಬ್ಬರು ಸಹೋದರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಆಗ ಹೇಳ್ಬೇಕು neither of my brothers are intelligent. Neither of my brothers are intelligent ಅಂದರೆ ನನ್ನ ಇಬ್ಬರು ಮಕ್ಕಳಿಗೆ, ನನ್ನ ಇಬ್ಬರು ಸಹೋದರರಿಗೆ ಬುದ್ಧಿ ಇಲ್ಲ ಅಂತ ಹೇಳಬೇಕಾಗುತ್ತೆ. ನಂತರ ಎರಡೂ ವಸ್ತುಗಳು ಉಪಯೋಗವಿಲ್ಲ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು neither of the things are useless. ಮತ್ತೆ ಮಾಡ್ತೀವಿ ನೋಡಿ, neither of the things are useless ಅಂದರೆ ಎರಡು ವಸ್ತುಗಳು ಉಪಯೋಗವಿಲ್ಲ ಅಂತ ಆಗುತ್ತೆ. ಇಲ್ಲಿ ಕೆಳಗಡೆ ಕಾಣ್ತಿದೆ, ಜೊತೆಗೆ ನಿಮಗೆ ಕಾಣಲಿಲ್ಲ ಅನ್ಕೊಂಡಿದ್ದೀನಿ. ಸ್ಪೆಲ್ಲಿಂಗ್ ನೋಡಿ, U S E L E S S U S E L E double S ಆಗುತ್ತೆ. ಅಂದರೆ ಇದು ಯೂಸ್ಲೆಸ್ ಆಗುತ್ತೆ, ಯೂಸ್ಲೆಸ್. ಇಲ್ಲಿವರೆಗೂ Roman number twenty seven either ಮತ್ತು ನೈದರ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ರಚನೆ ಮಾಡಿದ್ವಿ. ಇನ್ಮೇಲೆ ನಾವು ರೋಮನ್ ನಂಬರು ಟ್ವೆಂಟಿ ಏಯ್ಟ್ ಏನು ಇದೆ ಅಂತ ನೋಡೋಣ. Roman number twenty eight farmer ಇದೆ. ಫಾರ್ಮರ್ ಅಂದರೆ ಹಿಂದಿನ ಅಥವಾ ಮೊದಲಿನ ವ್ಯಕ್ತಿ ಅಂತ ಆಗುತ್ತೆ. ಹಾಗೆ ಲೇಟರು ಅಂದರೆ ನಂತರ ಅಥವಾ ನಂತರದ ವ್ಯಕ್ತಿ ಅಂತ ಆಗುತ್ತೆ. ಇಲ್ಲಿ ನಾನು ಫಾರ್ಮರು ಮತ್ತು ಲೇಟರ್ನ ಉಪಯೋಗ ಮಾಡಿಕೊಂಡು ಕೆಲವು ಶಬ್ದಗಳನ್ನ ಕ್ರಿಯೇಟ್ ಮಾಡಿದ್ದೀನಿ. ಜೊತೆಗೆ ನಿಮ್ಗೆ ಗೊತ್ತಿರಬೇಕಾಗುತ್ತೆ, ಫಾರ್ಮರು ಸ್ಪೆಲ್ಲಿಂಗ್ ಬೇರೆ ಇದೆ, ಲೇಟರು ಅಂತ ಇನ್ನೊಂದಿದೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಫಾರ್ಮರು ಅಂದರೆ ಆಯಿತಾ, ಲೇಟರು ಅಂದರೆ ಆಮೇಲೆ ಅಂತ ಆಗುತ್ತೆ, ಆಮೇಲೆ ಅಥವಾ ನಂತರ ಅಂತ ಆಗುತ್ತೆ. ಫಾರ್ಮರು ರೈತನಿಗೆ spelling F A R M E R farmer ಆಗುತ್ತೆ. ಲೇಟರು ಅಂದರೆ ಆಮೇಲೆ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, L A T E R L A T E R later ಅಂದರೆ ಆಮೇಲೆ ಅಂತ ಆಗುತ್ತೆ. ಈಗ ನಾನು ಹೇಳ್ತಿರುವ ಶಬ್ದಗಳು ಅಂದರೆ ಆಫನ್ ಯೂಸ್ ಮಾಡಿರೋ ಶಬ್ದಗಳಲ್ಲಿ farmer F O R M E R L A T T E R ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಎಕ್ಸಾಂಪಲು is that Nagaraja ಮತ್ತು ಬಸವರಾಜ ಸಹೋದರರು. ಮೊದಲನೇವನು ಬಿ ಟೆಕ್ ಬಿ ಟೆಕು, ನಂತರದವನು ಬಿ ಎ. ಅದನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ Nagaraju and Basavaraju are brothers. ಮತ್ತೆ ಮತ್ತೆ ಕೇಳ್ಕೊಳ್ಳಿ, Nagaraju and Basavaraju are brothers. The former joined B Tech and later joined later joined B A. ಮತ್ತೆ ಮತ್ತೆ ಕೇಳ್ಕೊಳ್ಳಿ, the former joined B Tech and the later joined B A ಆಗುತ್ತೆ. ನೆಕ್ಸ್ಟು ಎಕ್ಸಾಂಪಲು is that Prajwal ಮೊದಲಿಗೆ ಬಂದ, ನಂತರ ಪ್ರಶಾಂತು. ಅದನ್ನೇ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ Prajwal came first and Prashanth late. ಈ ಹೊತ್ತಿಗೆ ಈ ಸಾಕು. Roman number twenty nine respectively ಕಲಿಯೋಣ ಬೈ ಈವ್ನಿಂಗ್, ಅಂದರೆ ಸಾಯಂಕಾಲ ನೋಡೋಣ. ಅಂದರೆ ಮತ್ತೆ ಸಂಜೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.